ಸ್ನೇಹಿತರೆ, ಇವತ್ತು ನಿಮಗೋಸ್ಕರ ಒಂದೊಳ್ಳೆ ನೆಗಡಿಗೋಸ್ಕರ ಒಂದೊಳ್ಳೆ ಉಪಾಯವನ್ನು ತೊಗೊಂಬಂದಿದ್ದೀನಿ. ಇದನ್ನು ನನ್ನ ಮಿಸ್ಸಸ್ ಅವ್ರು ಮಾಡ್ತಾ ಇರುವಂಥದ್ದು, ಮುಂಚೆಯಿಂದನೂ ಕೂಡ ಮಾಡ್ತಾಯಿದ್ದಾರೆ. ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ ಇದಕ್ಕೆ. ಸೊ ಮನೇಲಿ ಎಲ್ಲರಿಗೂ ಥಂಡಿ ಆಗಿದೆ, ನೆಗಡಿ ಆಗಿದೆ, ಮಕ್ಕಳಿಗೆ ಎಸ್ಪೆಷಲಿ ಆಗಿದೆ ಅಂತಂತಂದರೆ ಇದನ್ನು ಯೂಸ್ ಮಾಡ್ಬೋದು. ಇದು ಕಲ್ಲು ಆ್ಯಕ್ಚುಲಿ, ಸೊ ಕಲ್ಲು ಜಜ್ಜಕ್ಕೋಸ್ಕರ ಅದನ್ನು ಇಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಇದು ತುಳಸಿ ಎಲೆ, ಇದು ಸಾಂಬಾರ್ ಸೊಪ್ಪು, ದೊಡ್ಡ ಪತ್ರೆ ಅಂತಲೂ ಕೂಡ ಹೇಳ್ತಾರೆ ವೀಕ್ಷಕರೇ, ಓಕೆನಾ. ಸೊ ಇದು ಆಲ್ಮೋಸ್ಟ್ ಎಲ್ಲ ಕಡೆ ಸಿಗುತ್ತೆ. ತುಳಸಿ ಅಂತೂ ಎಲ್ಲರ ಮನೇಲಿ ಇರುತ್ತೆ. ಇದು ಬೇಕಾದ್ರೆ ಬ್ಲ್ಯಾಕ್ ತುಳಸಿ ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಇಲ್ಲಿ ಇದು ಕಲ್ಲುಪ್ಪು, ಕಲ್ಲುಪ್ಪನ್ನೇ ಯೂಸ್ ಮಾಡಬೇಕು, ಪುಡಿಯುಪ್ಪನ್ನು ಯೂಸ್ ಮಾಡಬೇಡಿ. ಆಮೇಲೆ ಇದು ಬಂದು ಪೆಪ್ಪರ್, ಕಾಳುಮೆಣಸು. ಓಕೆ, ಸೊ ಕಾಳುಮೆಣಸು ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ, ಉಪ್ಪು ಸ್ವಲ್ಪ ಕಮ್ಮಿ ಇರಲಿ. ಇದು ನಾಲ್ಕರಿಂದ ಐದು ಎಸಳಿರಲಿ, ತುಳಸಿ ಜಾಸ್ತಿ ಇಟ್ಕೊಳ್ಳಿ. ಓಕೆ, ಸೊ ಫಸ್ಟು ಈ ಸೊಪ್ಪಿದೆ ಅಲ್ಲ, ಸಾಂಬಾರ್ ಸೊಪ್ಪೇನಿದೆ, ಇದನ್ನು ಬಿಸಿ ಮಾಡಬೇಕು ವೀಕ್ಷಕರೇ. ಸೊ ನೋಡಿ ವೀಕ್ಷಕರೇ, ಈ ಥರ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಳ್ಳಿ. ಬಾಣಲೆ ಇಟ್ಕೊಂಡು ಅದಕ್ಕೆ ಈ ಸಾಂಬಾರ್ ಸೊಪ್ಪೇನಿದೆ ಇದನ್ನು ಬಿಸಿ ಮಾಡ್ಕೊಳ್ಳಿ, ಓಕೆನಾ. ಸೊ ಎಲ್ಲಿವರೆಗೆ ಬಿಸಿ ಮಾಡಬೇಕು? ಇದನ್ನು ಒಂದು ನಿಮಿಷದವರೆಗೆ, ಎಕ್ಸಾಕ್ಟಾಗಿ ಒಂದು ನಿಮಿಷದವರೆಗೆ ಬಿಸಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬಿಸಿ ಮಾಡಿದ್ರೆ ನಿಮಗೆ ಎಲ್ಲವೂ ಕೂಡ ಸ್ವಲ್ಪ ಹೀಟಪ್ ಆಗುತ್ತೆ. ತುಂಬ ಜಾಸ್ತಿ ಕಟ್ಸೋಕ್ಕೆಲ್ಲ ಹೋಗಬೇಡಿ, ಜಸ್ಟ್ ಒಂದು ನಿಮಿಷ ಮಾಡಿದ್ರೆ ಸಾಕು. ನೋಡಿ ವೀಕ್ಷಕರೇ, ಈ ರೀತಿ ಒಂದು ಕುಟಾಣಿ ಕಲ್ಲಂತ ಏನು ಹೇಳ್ತಾರೆ, ಇದನ್ನು ತಗೊಳ್ಳಿ. ಆಲ್ಮೋಸ್ಟ್ ಇದು ಕೂಡ ಎಲ್ಲರ ಮನೇಲಿ ಇರುತ್ತೆ. ಇಲ್ಲ ಅಂತಂತಂದರೆ ಮಾಮೂಲಿ ಒಂದು ಬೌಲಲ್ಲೂ ಕೂಡ ನೀವು, ಅಂದರೆ ಸ್ಟೀಲ್ ಬೌಲಲ್ಲೂ ಕೂಡ ನೀವು ಇದನ್ನು ಪ್ರಿಪೇರ್ ಮಾಡ್ಬೋದು. ಓಕೆ, ಫಸ್ಟ್ ಎಲೆ ಹಾಕ್ಕೊಳ್ಳಿ, ಅದರ ನಂತರ ತುಳಸಿ ಎಲೆಗಳನ್ನು ಇದರೊಳಗಡೆ ಹಾಕ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಎವ್ರಿಥಿಂಗ್ ಎಲ್ಲವನ್ನು ಕೂಡ ಆ್ಯಡ್ ಮಾಡಿ, ಈ ಥರ ಆ್ಯಡ್ ಮಾಡಿ, ಕಲ್ಲುಪ್ಪನ್ನು ಆ್ಯಡ್ ಮಾಡಿ, ಕ್ರಿಸ್ಟಲ್ಸ್ ಅಂತ ಹೇಳ್ತಾರಲ್ಲ, ಸಾಲ್ಟ್, ಕ್ರಿಸ್ಟಲ್ ಸಾಲ್ಟ್. ಓಕೆ, ಇವೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಜಜ್ಜಬೇಕು ಕಂಪ್ಲೀಟಾಗಿ. ಕೆಳಗಡೆ ಇದು ಹುಷಾರು, ಕೆಳಗಡೆ ಇದು ಮಾರ್ಬಲ್ ಎಲ್ಲ ಒಡೆದಾಕ್ಬಿಟ್ಟಿರ, ಆಮೇಲೆ ನೆಲದ ಮೇಲೆ ಇಟ್ಕೊಂಡು ಮಾಡಿ ವೀಕ್ಷಕರೇ, ಮರಿಬೇಡಿ. ಸೊ ವೀಕ್ಷಕರೇ, ಒಂದು ಎರಡು ನಿಮಿಷ ಈ ಥರ ಚೆನ್ನಾಗಿ ಜಜ್ಜಿಬಿಟ್ಟು ಇದನ್ನು ಕೈಯಲ್ಲಿ ತಗೊಂಡು ಒಂದು ಬೌಲಲ್ಲಿ ಇದನ್ನು ಹಿಂಡಿ, ಗಟ್ಟಿಯಾಗಿ ಹಿಂಡಿ. ಹಿಂಡಿದಾಗ ನಿಮಗೆ ಏನು ಈ ಥರ ಲಿಕ್ವಿಡ್ ಬರುತ್ತಲ್ವಾ, ಕಂಪ್ಲೀಟಾಗಿ ಲಿಕ್ವಿಡ್ ಬರುತ್ತೆ ನೋಡಿ, ಈ ಥರ ಲಿಕ್ವಿಡ್ ಬರುತ್ತೆ. ಓಕೆ, ಇದು ಇವತ್ತಿನ ಔಷಧಿ. ನಿಮ್ಮ ಥಂಡಿ, ನೆಗಡಿ, ಕೆಮ್ಮು, ಕಫ ಏನಿದೆ ಅವೆಲ್ಲಕ್ಕೂ ಔಷಧಿ ಇದು. ಇದೇ ಔಷಧಿ, ಇದೇ ಇದೆ ಇದೆ ಇದೇ ಹೇಳ್ತಿದ್ದೀನಲ್ಲ, ಅಮೃತ ಇದ್ದಂಗಿದೆ ಆ್ಯಕ್ಚುಲಿ ನಿಮಗೆ ನೆಗಡಿ ಸಮಯದಲ್ಲಿ. ಸೊ ಇದನ್ನು ನೀವು ಫುಲ್ಲು ಅಟ್ ಅ ಟೈಮ್ ಇದಿಷ್ಟು ಕೂಡ ಎಷ್ಟು ಒಂದು ಸ್ಪೂನ್ ಆಗಿರುತ್ತೆ ನೋಡಿ, ಕಂಪ್ಲೀಟಾಗಿ ಒಂದು ಸ್ಪೂನ್ ಆಗಿರುತ್ತೆ, ಎರಡು ಸ್ಪೂನ್ ಆಗಿರುತ್ತೆ ಅಂದ್ಕೊಳ್ಳಿ. ಸೊ ನಿಮ್ಮ ಮಕ್ಕಳಿಗೆ ಒಂದು ಸ್ಪೂನ್ ಕೊಡಿ, ದೊಡ್ಡವರಿದ್ದರೆ ಎರಡು ಸ್ಪೂನ್ ಕೊಡಿ, ಓಕೆನಾ. ಮಕ್ಕಳಿಗೆ ಒಂದು ಸ್ಪೂನ್ ಸಾಕು, ದೊಡ್ಡವರಿದ್ದರೆ ಎರಡು ಸ್ಪೂನ್ ಸಾಕು. ಸ್ವಲ್ಪ ಹೊತ್ತು ಗಂಟ್ಲಲ್ಲಿ ಇಟ್ಕೊಂಡು ನುಂಗ್ಬೇಕು ಇದನ್ನು. ಸೊ ಗಂಟ್ಲು, ಎದೆ ಎಲ್ಲಕ್ಕೂ ಕೂಡ ಅಪ್ಲೈ ಆಗಬೇಕಿದು. ಸೊ ಇದನ್ನು ನೀವು ಲೈಕ್ ದಿನದಲ್ಲಿ ಎರಡು ಬಾರಿ ಎರಡು ದಿನ ಮಾಡಿಬಿಟ್ರೆ ಡೆಫಿನೆಟ್ಲಿ ನಿಮ್ಮ ನೆಗಡಿ ಶಾಶ್ವತವಾಗಿ ಶಾಶ್ವತವಾಗಿ ಹೋಗಲ್ಲ, ನೆಗಡಿ ಬರ್ತಾನೆ ಇರುತ್ತೆ ಎವ್ರಿ ವೀಕು. ಬಂದು ಬಂದಾಗೆಲ್ಲ ಈ ಥರ ಮಾಡಿ ವೀಕ್ಷಕರೇ, ಆವಾಗ ಇಮಿಡಿಯೇಟ್ಲಿ ರಿಲೀಫ್ ಸಿಗುತ್ತೆ ನಿಮಗೆ. ಓಕೆ, ಸೊ ಇವಾಗ ನಾನು ಇದನ್ನು ಕುಡಿಯೋ ಸಮಯ ವೀಕ್ಷಕರೇ. ಏನು ಉಳ್ಕೊಂಡಿರುತ್ತೆ ಇದಕ್ಕೆ ಒಂಚೂರು ನೀರು ಹಾಕಿ, ನೀರು ಹಾಕಿದ್ರೆ ನೀರು ಹಾಕ್ಕೊಂಡ್ರೆ ಇದನ್ನು ಉಳಿದ ರಸವನ್ನು ಕೂಡ ನೀವು ತೆಗಿಬೋದು. ಈ ಲಿಕ್ವಿಡನ್ನು ಉಳಿದಿದ್ದನ್ನು ಯೂಟಿಲೈಸ್ ಮಾಡ್ಕೊಬೋದು. ಇದು ಇರುತ್ತಲ್ಲ, ಇದು ಸುಮ್ಮನೆ ಏಕೆ ವೇಸ್ಟ್ ಮಾಡ್ತೀರಾ? ಇನ್ನೊಂಚೂರು ನೀರು ಹಾಕ್ಕೊಂಡು ಇದನ್ನು ಮತ್ತೆ ಹಿಂಡಿದ್ರೆ, ಬಟ್ ಈ ಇಲ್ಲಿದೆಲ್ಲ ಇದರಷ್ಟು ಪವರ್ ಇರೋದಿಲ್ಲ ಇದರಲ್ಲಿ, ಬಟ್ ಇದು ನೆಕ್ಸ್ಟ್. ಓಕೆ, ಸೊ ಚಿಕ್ಕ ಮಕ್ಕಳಿಗೆಲ್ಲ ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಕೂಡ ಬೇಕಾದರೆ ಇನ್ನೊಂಚೂರು ಸ್ವಲ್ಪ ನೋಡಿ ಈ ಥರ ಮಾಡ್ಬೋದು. ನಿಮಗೆ ಎಕ್ಸ್ಟ್ರಾ ಇನ್ನೊಂಚೂರು ಲಿಕ್ವಿಡ್ ಸಿಗುತ್ತೆ, ಈ ಥರ ಸಿಗುತ್ತೆ. ಓಕೆ, ಬಟ್ ಇದು ಪ್ಯೂರ್. ಓಕೆ, ಸೊ ಇದು ಇನ್ನು ನೆಕ್ಸ್ಟ್ ಡೈಲ್ಯೂಟೆಡ್ ಅಂತ ಹೇಳ್ಬೋದು ಇದನ್ನು ಬೇಕಾದರೆ. ಎರಡನೇ ಸ್ಪೂನು ಮಕ್ಕಳಿಗಾದರೆ ಒಂದೇ ಸ್ಪೂನ್.